ಚಿಕ್ಕಬಳ್ಳಾಪುರ ನಗರದಲ್ಲಿನ ಜಿಲ್ಲಾ ಕ್ರೀಡಾಂಗಣ ಹಾಗೂ ಚಿಂತಾಮಣಿ ನಗರದಲ್ಲಿನ ಜಾನ್ಸಿ ಕ್ರೀಡಾಂಗಣದ ಸಮಗ್ರ ಅಭಿವೃದ್ಧಿಗೆ ತಾನು ಪ್ರಾಮಾಣಿಕವಾಗಿ ದುಡಿಯುತ್ತಿರುವುದಾಗಿ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ತಿಳಿಸಿದರು. ಭಾನುವಾರ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಚಿಂತಾಮಣಿ ನಗರದಲ್ಲಿನ ಝಾನ್ಸಿ ರಾಣಿ ಕ್ರೀಡಾಂಗಣಕ್ಕೆ ರಾಜ್ಯ ಕ್ರೀಡಾ ಇಲಾಖೆ ಆಯುಕ್ತ ಚೇತನ್ ರವರೊಂದಿಗೆ ಭೇಟಿ ನೀಡಿ ಕ್ರೀಡಾಂಗಣದಲ್ಲಿ ಏನೆಲ್ಲ ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗಬೇಕಾಗಿದೆ ಎಂಬುದರ ಬಗ್ಗೆ ಪರಿಶೀಲನೆ ನಡೆಸಿ ನಂತರ ಪಿಡಬ್ಲ್ಯೂಡಿ ಕಚೇರಿ ಮುಂಭಾಗದಲ್ಲಿನ ಒಂಬತ್ತು ಎಕರೆ ಜಾಗದಲ್ಲಿ ಕ್ರಿಕೆಟ್ ಸ್ಟೇಡಿಯಂ ನಿರ್ಮಾಣ ಮಾಡಲು ಉದ್ದೇಶಿಸಿರುವ ಸ್ಥಳಕ್ಕೆ ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿದರು. ಈ ವೇಳೆ ಮಾಧ್ಯಮದವರೊಂದಿಗೆ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಮಾತನಾಡಿ, ಚಿಕ್ಕಬಳ್ಳಾಪುರ ನಗರದಲ್ಲಿನ ಜಿಲ್ಲಾ ಕ್ರೀಡಾಂಗಣ ಹಾಗೂ ಚಿಂತಾಮಣಿ ನಗರದಲ್ಲಿನ ಝಾನ್ಸಿ ಕ್ರೀಡಾಂಗಣಕ್ಕೆ ಕ್ರೀಡಾ ಇಲಾಖೆಯ ಆಯುಕ್ತ ಚೇತನ್ ರವರೊಂದಿಗೆ ಭೇಟಿ ನೀಡಿ ಕ್ರೀಡಾಂಗಣದಲ್ಲಿ ಮುಂದೆ ಆಗಬೇಕಾದ ಸಮಗ್ರ ಅಭಿವೃದ್ಧಿ ಕೆಲಸ ಕಾರ್ಯಗಳ ಬಗ್ಗೆ ಚರ್ಚೆ ಮಾಡಲಾಗಿದ್ದು, ನಗರದ ಪಿಡಬ್ಲ್ಯೂಡಿ ಕಚೇರಿ ಮುಂಭಾಗದಲ್ಲಿ ಒಂಬತ್ತು ಎಕರೆ ಜಮೀನನ್ನು ಕ್ರಿಕೆಟ್ ಸ್ಟೇಡಿಯಂ ನಿರ್ಮಾಣ ಮಾಡಲು ಈಗಾಗಲೇ ಕ್ರೀಡಾ ಇಲಾಖೆಗೆ ವರ್ಗಾವಣೆ ಮಾಡಲಾಗಿದೆ. ಜಿಲ್ಲಾ ಮತ್ತು ಚಿಂತಾಮಣಿ ನಗರದಲ್ಲಿನ ಕ್ರೀಡಾಂಗಣ ಅಭಿವೃದ್ಧಿಗೆ ಬೇರೆ ಬೇರೆ ಅನುದಾನದಲ್ಲಿ ಹಣವನ್ನು ತರಲಾಗುತ್ತಿದೆ. ಒಟ್ಟಾರೆಯಾಗಿ ಚಿಕ್ಕಬಳ್ಳಾಪುರ ನಗರದಲ್ಲಿನ ಜಿಲ್ಲಾ ಕ್ರೀಡಾಂಗಣ ಹಾಗೂ ಚಿಂತಾಮಣಿ ನಗರದಲ್ಲಿನ ಕ್ರೀಡಾಂಗಣಕ್ಕೆ ವಿಶೇಷ ಅನುದಾನಗಳನ್ನು ತಂದು ಸಮಗ್ರವಾಗಿ ಅಭಿವೃದ್ಧಿಪಡಿಸಲಾಗುವುದೆಂದರು. ಈ ಸಂದರ್ಭದಲ್ಲಿ ಕ್ರೀಡಾ ಇಲಾಖೆ ಆಯುಕ್ತ ಚೇತನ್ ಸೇರಿದಂತೆ ನಗರಸಭಾ ಸದಸ್ಯರು ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ಲ ಹೊಸ ತಂದು
ಒಂದು ವರ್ಷ ಆಯ್ತು ಸರ್, ಎರಡು ವರ್ಷದ ಮೇಲೆ
ಏನ್ ಏನ್ ಒಂದು ವರ್ಷ ನಾನು ಬಂದಾಗ ಇನ್ನೂ ಜಾಸ್ತಿ ಇತ್ತು,
ಎರಡು ವರ್ಷದ ಮೇಲೆ ಆಯಿತು. ಅದಕ್ಕೆ ಈ ಜಾಗ ಅಲ್ಲ, ಇಲ್ಲಿ ಫಿಕ್ಸ್ ಮಾಡಿರೋದು ಇದು ಬಿಟ್ಟು ಇದು
ಇನ್ನೂ ಜಾಸ್ತಿ ಇತ್ತು. ಎಲ್ಲಿದೆ ಮಿಕ್ಕಿದ್ದು? ಇನ್ನ ಫುಲ್ ಇತ್ತಲ್ಲಪ್ಪ, ಎಲ್ಲ ಇತ್ತು ಐಟಮ್ಸ್
ಎಲ್ಲ ಇದೆ ಸರ್, ಅದೆಲ್ಲ ಇದೆ ಸರ್, ಬಿಚ್ಚಿಲ್ಲ ಅದನ್ನು.
ನೋಡಿ ಎಲ್ಲ. ಇದೇನು ಈ ತರ ವೇಸ್ಟ್ ಮಾಡ್ಬಿಟ್ಟು
ಇಲ್ಲಿ ಜಾಗ ಇಲ್ಲ ಸರ್, ಫಿಟ್ ಮಾಡೋಕ್ಕಾಗಲ್ಲ ಮತ್ತು ಬೇರೆ ಪ್ಲೇಸ್ ಇಲ್ಲ ಸರ್.
ಅಲ್ಲಿ ಸ್ವಲ್ಪ ಟ್ರ್ಯಾಕ್ ಸ್ಪೇಸ್ ಕಮ್ಮಿ ಆಗ್ತದೆ ಅಲ್ಲಿ. ಏ ಇದು ಗ್ಲಾಸ್ ಎಲ್ಲ ನೋಡಿ, ಇದು ಲಕ್ಷ ಲೀಟರ್ದು, ಒಂದ್ ಲಕ್ಷ ಲೀಟರ್ ಅಲ್ಲಿ ಇದೆಯಲ್ಲ, ಒಂದ್ ಲಕ್ಷ ಲೀಟರ್ ಮಾಡ್ಸಿದ್ದೆ ಎಸ್ ಎಂ ಕೃಷ್ಣ ಅವ್ರದ್ದು ಹತ್ತು ಲಕ್ಷ ಗ್ರಾಂಟ್ ಅಲ್ಲಿ ಮಾಡ್ಸಿದ್ದೆ ನಾನು ಅವ್ರ ರಾಜ್ಯಸಭಾ. ಒಂದ್ ಲಕ್ಷ ಲೀಟರ್ದು ಐವತ್ತು ಸಾವಿರ, ಒಂದ್ ಲಕ್ಷ ಅಲ್ಲ ಐವತ್ತು ಸಾವಿರ. ಇವಾಗ ಇದು ಅವಾಗ ಫಸ್ಟ್ ಯಾರೋ ಒಬ್ಬೊಬ್ರು ಹಿಂಗೆ ವ್ಯವಸ್ಥೆಯಲ್ಲಿ ಮಾಸ್ಟರ್ ಪ್ಲಾನ್ ಇದೆ.
ಮಾಸ್ಟರ್ ಪ್ಲಾನ್ ಇಂಜಿನಿಯರಿಂಗ್ ಬಾಬು.
ಅಲ್ಲಪ್ಪ, ಇವೆಲ್ಲ ಇವೆಲ್ಲ ಏನು ಈ ಅವಶ್ಯಕತೆ ಇದೆ ರೀ? ಇವತ್ತು ಏನು ಪ್ರಚಲಿತವಾಗಿದೆ ರೀ ಈಗ ಸ್ಪೋರ್ಟ್?
ಇದನ್ನ ಕ್ಲೇ ಕೋರ್ಟ್ ಪ್ಲಾನ್ ಮಾಡ್ತೀವಿ. Tennis clay court, tennis clay ಕೋರ್ಟ್ಗೆ ಒಂದು ಪ್ಲಾನ್ ಮಾಡ್ಕೊಂಡು ಚೇಂಜ್ ಮಾಡ್ಕೊಂಡು ನಾವು ಅವಾಗ ಪ್ಲಾನ್, ನಾನು ಮಾಸ್ಟರ್ ಪ್ಲಾನ್ ಅಲ್ಲಿ ಇದು ಟೆನ್ನಿಸ್ ಕೋರ್ಟ್ ಅಂತ ಮಾಡಿದ್ದು. ನಾನ್ ಟೆನ್ನಿಸ್ ಯಾರು ಆಡಲ್ಲ ಈಗ, ಆಯ್ತು. ಬರೀ ಅಷ್ಟರಲ್ಲೇ ಇವ್ರಿಗೆ ಎಕ್ಸ್ಟ್ರಾ ಸ್ಪೇಸ್ ಇದೆ ಅಂಗಡಿಗೆ. ಇದು ದೊಡ್ಡದಿದೆ ನೋಡಿ, ಇಷ್ಟಿದೆ. ಈಗ ನಾವು ಈಗ ಮಾಡ್ಬೇಕಾರೋದು ಇದೇ ತರ ಅಲ್ಲಿ ಕಟ್ಟಬೇಕು. ಏ ನೀರು ಹೋಗ್ತದೆ ನೋಡಪ್ಪ. ಆಮೇಲೆ ಇಲ್ಲಿ ಇಷ್ಟು ಅಂಗಡಿ ಇದೆ, ನೂರ ತೊಂಬತ್ತು ನಾಲ್ಕು ಅಂಗಡಿ ಇದೆ.
Out side
ಹೌದು, ನೂರ ತೊಂಬತ್ನಾಲ್ಕು ಇಡೀ ರಾಜ್ಯದಲ್ಲಿ ಈ ತರ ಇಲ್ಲ. ಇದು ನಮ್ಮ ತಂದೆಯವರದು ಕೊಡುಗೆ. ಇದು ಮುನ್ಸಿಪಾಲಿಟಿ ಜಾಗ. ಅವ್ರು ಮಿನಿಸ್ಟರ್ ಇದ್ರು ಎರಡು ತೊಂಬತ್ತೆರಡರಲ್ಲಿ, ತೊಂಬತ್ತು U D minister.
ninety two.
ಹಾ, ಅಲ್ಲಿ ಬೇರೆ ಜಾಗ ಇತ್ತು, ಅದನ್ನ ಮುನ್ಸಿಪಾಲಿಟಿ ಕೊಡ್ಸಿ ಐದು ಎಕರೆ, ಇದನ್ನ ಇದಕ್ಕೆ ಕೊಡ್ಸಿದ್ರು ಯೂತ್ ಸರ್ವಿಸಸ್.
ಹಾಂ ಹಾಂ
ಆ ತರ ನಾವು ಸಣ್ಣ ಹುಡುಗರಿದ್ದಾಗ ಅಲ್ಲಿತ್ತು ಗ್ರೌಂಡ್ ಆ ಕಡೆ.
ವೀರ ವೀರೇಂದ್ರ ಪಾಟೀಲ್ ಕಾಲದಲ್ಲಿ ಆಗಿದ್ರಲ್ಲ, ವೀರಪ್ಪ ಮೊಯ್ಲಿ.
ಇಲ್ಲ ಇಲ್ಲ, ಅವಾಗ ವೀರಪ್ಪ ಮೊಯ್ಲಿ ಕಾಲದಲ್ಲಿ, ಅವಾಗ ಮೂವತ್ತು ವರ್ಷ ಹಿಂದೆ. ಆ ಥರ ಅದಕ್ಕೆ ಅಲ್ಲಿ ಅವ್ರು ಬಂದಿದ್ರು.
ಓಕೆ
ಬೆಳಗ್ಗೆ ಚಿಕ್ಕಬಳ್ಳಾಪುರಕ್ಕೆ ಹೋಗಿದ್ವಿ, ಅಲ್ಲಿ ಜಿಲ್ಲಾ ಸ್ಟೇಡಿಯಂ ನೋಡ್ಕೊಂಡು ಇವಾಗ ಇಲ್ಲಿ ನೋಡ್ಕೊಂಡು.
ಓಕೆ
ಸರಿ ಸರ್.
ಯಾರೋ ಮಾಡ್ಕೊಳ್ತಾರೆ.
ಬರ್ತಾರೆ, ಅವರು ಬರ್ತಾರೆ. ನಮ್ಗೇನು ಗೊತ್ತು, ಬಂದು ಗೋಪಾಲ್ ಗೌಡ್ರು ಬರ್ತಾರೆ ಸರ್.
ಅವರು ಟಾಯ್ಲೆಟ್ ಮಾಡ್ಕೊಡ್ತಾರೆ ಅಂತಂದ್ರೆ
ಸ್ಟ್ಯಾಂಡರ್ಡ್ ಮಾಡಿ. ಹಾಂ, ಇದು ಇದು
ಇದು ಇದು ನೋಡಿ ಮುಂಚೆ ಹೇಗಿತ್ತು, ಹಳೇದು.
ಹಳೇದು ಮಾಮೂಲು ಸ್ಟ್ಯಾಂಡರ್ಡ್.
ಸೊ ಹೊಸದಾಗಿ ಕಟ್ಟಿರೋದಲ್ಲ ಇದು. ಸೊ ಡೇಟ್ ಸಮೇತ ಇದೆ ಇದು. ಅವಾಗ ಇವರು ಕಾನ್ಸೆಪ್ಚುಯಲ್ ಮಾಡಿಸ್ಕೊಟ್ಟಿದ್ರು, ಇವರು ಕನ್ಸೈಲ್ ಮೆಮ್ಬ್ರೇನ್ ಹಾಕ್ಬಿಟ್ಟು ಈ ಥರ ಮಾಡಬೇಕು ಅಂತ ಫಸಾಡ್ ಮಾಡಿದ್ದು.
ಹೊಸ. ನೀವು ಮಾಡಿ, ನೀವೇ ಸರ್.
ಅವ್ರು ಅವರೇ ಮಾಡಿದ್ದು ಅವರು. ನೋಡಿ, ನೀವು ನೋಡ್ಬಿಟ್ರೆ ಇದೆಲ್ಲ ಹೆಂಗಿತ್ತು, ಏನಿರಲಿಲ್ಲ, ಸ್ಟೆಪ್ಸು ಇದೆಲ್ಲ ಏನಿರಲಿಲ್ಲ, ಇವೆಲ್ಲ ಯಾವ ರೀತಿ ಇತ್ತು. ಈ ಥರ ಕೂರಿಸ್ಬಿಟ್ಟು ನಾವು ಮತ್ತೆ ಇದನ್ನು ಡೆಮಾಲಿಷ್ ಮಾಡಿ. ಹಾಂ, ಮೇನ್ ರೋಡ್ ಇಲ್ಲೇ,
ಬರೋರ್ಗು ಅನುಕೂಲ ಆಗೋಗ್ಬಿಡುತ್ತೆ. ಆಮೇಲೆ ಪಬ್ಲಿಕ್ ಸಿಟಿ ಒಳಗಡೆ ತೊಂದರೆ ಆಗಲ್ಲ, ಪಬ್ಲಿಕ್ಕಿಗೆ ತೊಂದರೆ ಆಗಲ್ಲ.
ಮೇನ್ ರೋಡ್ ಅದು ಸ್ಟೇಟ್ ಹೈವೇ.
ಒಳಗಡೆ ಸಿಟಿ ಒಳಗಡೆ ಕಂಜೆಷನ್ ಈ ಥರದ್ದು ಸಿಗುತ್ತೆ.
ಹಾಂ
ಒಳ್ಳೇದು ಸರ್.
ಹಾಂ, ಏನಪ್ಪ ಇವರು ಪ್ರೆಸ್ನವ್ರು ಯಾರು ಬಂದ್ರ? ನಾನು ಡ್ರೆಡ್ಜಿನಲ್ಲೂ ನೋಡಿದಾಗ ಇನ್ನೆಲ್ಲ ಏನು ಒಂದು ಚೂರು ನೋಡಿ, ಏನಾದರೂ ಹೋಗಿದ್ಯಾ? ಶೈನ್ ಆದ್ರೆ ಏನಾದ್ರು ಹೋಗಿದ್ಯಾ? ಇವೆಲ್ಲ ನೋಡಿ, ಅಲ್ಲ, ಕಾಸ್ಟ್ ಒಂದೂವರೆ ಲಕ್ಷ ನಾವು ಮಾಡ್ತೀವಿ
ಇನ್ನು ಹತ್ತು ವರ್ಷ ಆದ್ರೂ ಹಿಂಗೆ ಇರುತ್ತೆ. ಹ್ಮ್ ಹಂಡ್ರೆಡ್ ಪರ್ಸೆಂಟ್.
ನೋಡಿ. ಇದ್ರ ಕಡೆ ಅಡಲ್ಟ್ ಮಾಡ್ಬೋದಿತ್ತು, ಅಲ್ಲಿ ಚಿಲ್ಡ್ರನ್ ಅಲ್ಲಿ ಮಾಡ್ಬೋದಿತ್ತಲ್ಲ. ಅಡಲ್ಟ್ ರಿಲೇಟೆಡ್ ನೋಡಿ ನಾಗೇಶ್, ಅಡಲ್ಟ್ ರಿಲೇಟೆಡ್ ಹಿಂಗೆ ನಾನು ಇವ್ರನ್ನ ಕಳಿಸ್ಕೊಡ್ತೀನಿ. ಏ ಆ ಬುಕ್ ತಗೊಂಬ, ಏ ಆ ಬುಕ್ ಕೊಚ್ಚಿ. ಸ್ಟಾರ್ಟಿಂಗ್ ಅಂದ್ರೆ ಸ್ವಲ್ಪ ಇದು ಇದು ಕೊಡ್ತೀವಲ್ಲ ರನ್ ಆಫ್ ಇದಕ್ಕೆ,
ಸರ್, ಪಕ್ಕ ಫೋರ್ ಹಂಡ್ರೆಡ್ ಟ್ರ್ಯಾಕ್ ಇದೆ. ಸ್ವಲ್ಪ ಅಡ್ಡ ಇದೆ, ತೆಗಿಬೇಕು.
ಹಾ, ಇಲ್ಲ ಇಲ್ಲ.
ಅಲ್ಲಿ ಇವ್ರು ಬಂದು ಇದನ್ನ ಮುಂದೆ ಹಾಕ್ಬಿಟ್ಟವ್ರೆ. ಇದನ್ನ ತೆಗಿಸ್ಬೇಕೀಗ.
ತೆಗಿಬೇಕಣ್ಣ ಅದು.
ಈಗ ನಾವು ತೆಗಿತಾ ಇದೀವಿ.
ಇಲ್ಲ, ಹತ್ತು ಮೀಟರ್ ಆದ್ಮೇಲೆ ಸ್ಟಾರ್ಟ್ ಆಗುತ್ತೆ.
ಹಾ ಹಾ ಹಾ, ಹಂಡ್ರೆಡ್ ಮೀಟರ್ ಇಲ್ಲ ಅಲ್ಲಿ. ಹಾ, ಇ- ಇಲ್ಲೊಂಚೂರು ಇಲ್ಲೂ
ಅದು ಎನ್ಕ್ರೋಚ್ ಆಗಿಬಿಟ್ಟಿದೆ
ಅಂದ್ರೆ ಸ್ಟಾರ್ಟಿಂಗ್
ಬರುತ್ತೆ ಒಂಚೂರು ಸ್ವಲ್ಪ.
ಅಲ್ಲಿ ಸ್ವಲ್ಪ
ಹಾ ಹಾ.
ಈಗ ಇದೆಲ್ಲ ರೆಕ್ಟಿಫೈ ಮಾಡ್ಬೇಕು ನಾವು. ಈಗ ಸಿಂಥೆಟಿಕ್ ಮಾಡಿದಾಗ ಇದೆಲ್ಲ ರೆಕ್ಟಿಫೈ ಮಾಡ್ಕೋಬೇಕು.
ಲೇಯರ್ ರೀಡೂ ಮಾಡಿದ್ರೆ ಬೆಟರ್ ಸರ್, ತೆಗೆದು ಲೇಯರ್ ನೀಟಾಗಿ.
ಇಲ್ಲ, ಇದು ರೆಕ್ಟಿಫೈ ಮಾಡ್ಬೇಕೀಗ.
ಹಾ, ಹ್ಞೂ ಸರ್, ತೆಗಿಲೇಬೇಕು.
ಈ ಕಾರ್ನರ್ನ ನಾವು ಇದನ್ನ ಫುಲ್ ಮಾಡಿಫೈ ಮಾಡ್ಬೇಕು. ಇಲ್ಲಿ ಚಿಲ್ಡ್ರನ್ಸ್ದು ಆ ಕಡೆ ತಗೋಣ. ನಾನು ಕೂಚಿ ಅವ್ರನ್ನ ಕಳಿಸ್ಕೊಡ್ತೇನೆ, ಅವ್ರು ನಿಮ್ ಜೊತೆ ಕಾಂಟ್ಯಾಕ್ಟ್ ಮಾಡಿ ಅದು ಅಲ್ಲಿ ನಾವು ತಗೋಬೇಕು.
ಅದು ಇದನ್ನ ಒಂದು ಚೇಂಜ್ ಮಾಡಿದ್ದಾರೆ.
ಇದು ಮುಂಚೆ ಹಳೇದು, ಇದನ್ನ ಮಧ್ಯದಲ್ಲಿ ನಾವು ತಗೊಂಡಿದ್ದು.
ಹಾ.
ಸೊ ಈ ತರ ಫಸ್ಟ್ ಫ್ಲಾಟ್ ಹಾಕ್ಸ್ಬಿಟ್ವಿ ರೂಪು, ಆಮೇಲೆ ಅಲ್ಲಿ ಕಾಣಲ್ಲ ಅಂತೇಳಿ ಮತ್ತೆ ನಾವು ಕೂತ್ವಿ. ನಾನು ಈ ತರ ಸ್ಕ್ರಿಪ್ಟ್ ಮಾಡಿಸಿ ಮತ್ತೆ ಕಾಸ್ಟ್ ಮಾಡಿರೋದನ್ನ ಒಡಿಸ್ದೆ, ಒಡಿಸ್ಬಿಟ್ಟು ಮತ್ತೆ ಮಾಡಿರೋದು ನೋಡಿ. ಇದು ಫಿನಿಶಿಂಗ್. ಆಮೇಲೆ ಇದು ಇದೆಲ್ಲ ಮಾಡಿರುವಂಥದ್ದು. ತೋರಿಸ್ತೀನಿ. ಇದು ಎಲ್ಲ ರಿಟ್ರೀವ್ ಮಾಡಿ ಒಂಬತ್ತು ಗಂಟೆಯಿಂದ ಚಿಕ್ಕಬಳ್ಳಾಪುರ ಜಿಲ್ಲಾ ಕ್ರೀಡಾಂಗಣ ಸಂಪೂರ್ಣವಾಗಿ ನಮ್ಮ ರಾಜ್ಯದ ಕ್ರೀಡಾ ಇಲಾಖೆಯ ಆಯುಕ್ತರಾಗಿರ್ತಕ್ಕಂಥ ಚೇತನ್ ಅವರು, ಅವರು ಹಿರಿಯ ಪೊಲೀಸ್ ಅಧಿಕಾರಿಗಳು, ಅವರ ಜೊತೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಸ್ಟೇಡಿಯಂ ಅನ್ನ ವೀಕ್ಷಣೆ ಮಾಡಿ ಅಲ್ಲಿ ಏನು ಅಭಿವೃದ್ಧಿ ಕೆಲಸಗಳನ್ನ ಮಾಡಬೇಕು, ನಾವು ತಯಾರು ಮಾಡಿರ್ತಕ್ಕಂಥ ವಿಸ್ತೃತ ಯೋಜನೆ ಬಗ್ಗೆ ಅವ್ರ ಜೊತೆ ಚರ್ಚೆ ಮಾಡಿದ್ದೀವಿ ಮತ್ತು ಅದಕ್ಕೆ ಯಾವ ರೀತಿ ಅನುದಾನ ತರುವಂತ ಪ್ರಯತ್ನ ಆಗಬೇಕು ಅಂತಕ್ಕಂಥದ್ದನ್ನ ಬಗ್ಗೆ ಚರ್ಚೆ ಮಾಡಿ ಈಗ ಚಿಂತಾಮಣಿಯ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕ್ರೀಡಾಂಗಣಕ್ಕೂ ಭೇಟಿ ಕೊಟ್ಟಿದ್ವಿ. ಅಲ್ಲಿ ಇರ್ತಕ್ಕಂಥದ್ದು ಏನೇನು ಅಭಿವೃದ್ಧಿ ಆಗ್ಬೇಕು ಅಂತಕ್ಕಂಥದ್ದು, ನಾವು ಏನ್ ಅಭಿವೃದ್ಧಿ ಕೆಲಸಗಳು ಮಾಡಿದ್ದೇವೆ, ಮುಂದೆ ಏನಾಗಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿದ್ದೀವಿ. ನಂತರ ಹೊಸದಾಗಿ ಇಲ್ಲಿ ನಮ್ಮ ಪಿ ಡಬ್ಲ್ಯೂ ಡಿ ಆಫೀಸ್ ಎದುರುಗಡೆ ಒಂಬತ್ತು ಎಕರೆ ಜಾಗ ಕ್ರಿಕೆಟ್ ಸ್ಟೇಡಿಯಂಗೆ ಯುವಜನ ಸೇವಾ ಇಲಾಖೆಗೆ ವರ್ಗಾಯಿಸ್ಕೊಟ್ಟಿದ್ದೀವಿ. ಒಂದು ನಾಲ್ಕು ಎಕರೆ ತೋಟಗಾರಿಕೆ ಇಲಾಖೆದು, ಐದು ಎಕರೆ ಕಂದಾಯ ಇಲಾಖೆದು, ಒಟ್ಟು ಒಂಬತ್ತು ಎಕರೆಯಲ್ಲಿ ಅದಕ್ಕೂ ವಿನ್ಯಾಸ ಮಾಡಿಸಿದೀವಿ.
ಒಟ್ಟಾರೆಯಾಗಿ ಜಿಲ್ಲಾ ಸ್ಟೇಡಿಯಂಗೂ ಅನುದಾನ ಬೇರೆ ರೂಪದಲ್ಲಿ ತರುವಂತ ಪ್ರಯತ್ನ ಆಗ್ತಾ ಇದೆ. ಚಿಂತಾಮಣಿ ಝಾನ್ಸಿ ಮೈದಾನಕ್ಕೂ ಒಂದು ಅನುದಾನ ತರುವಂತ ಪ್ರಯತ್ನ ಆಗ್ತಾ ಇದೆ. ಇದಕ್ಕೂ ಕೂಡ ಅನುದಾನ ತರುವಂತ ಪ್ರಯತ್ನ ಆಗ್ತಾ ಇದೆ. ಬಹುಶಃ ಸದ್ಯದಲ್ಲೇ ಇದೆಲ್ಲ ಆ, ಅಧಿಕೃತ ಆದೇಶಗಳೊಂದಿಗೆ ನಾನು ತಮಗೆ ಮಾಹಿತಿ ಕೊಡ್ತೇನೆ. ಯಾಕಂದ್ರೆ ಅಧಿಕೃತ ಆದೇಶ ಇಲ್ದಿರ ನಾನು ಹೇಳೋದು ಸೂಕ್ತ ಅಲ್ಲ. ಅದು ಬಿಟ್ಟು ಬೇರೆ ಯೋಜನೆಗಳಲ್ಲಿ ಏನ್ ಮಾಡ್ಬೋದು ಅಂತೇಳಿ ಇಲಾಖೆಯಲ್ಲಿ ಅವರು ಕೂಡ ಪ್ರಸ್ತಾವನೆಗಳು ಆ, ಸಲ್ಲಿಸುವಂಥದ್ದಕ್ಕೆ ಏನೇನು ತಗೋಬೋದು ಅಂತಕ್ಕಂಥದ್ರ ಬಗ್ಗೆ ಚರ್ಚೆ ಮಾಡಿದ್ದೀವಿ ವಿಸ್ತೃತವಾಗಿ. ಒಟ್ಟಾರೆಯಾಗಿ ಇವತ್ತು ಆ, ಜಿಲ್ಲಾ ಕ್ರೀಡಾಂಗಣ ಮತ್ತು ಚಿಂತಾಮಣಿಯ ಒಂದು ಅಥ್ಲೆಟಿಕ್ ಏನೋ ಟ್ರ್ಯಾಕ್ ಇರ್ಬೋದು, ಅದನ್ನ ಸಿಂಥೆಟಿಕ್ ಮಾಡುವಂಥದ್ದು ಇರ್ಬೋದು, ಅದನ್ನ ಹೆಂಗ್ ಹೆಂಗ್ ಮಾಡ್ಬೇಕು ಅನ್ನೋದು ಮತ್ತು ಕ್ರಿಕೆಟ್ಗೆ ಇವೆಲ್ಲವನ್ನು ಸಮಗ್ರವಾಗಿ ಅಭಿವೃದ್ಧಿ ಮಾಡೋ ದೃಷ್ಟಿಯಲ್ಲಿ ನಾನು ಅವ್ರ ಜೊತೆ ಚರ್ಚೆ ಮಾಡಿದಾಗ ಅವರು, ಸರ್ ನಾನೇ ಖುದ್ದ ಬಂದು ನೋಡ್ತೀನಿ, ಆ ಬಹಳಷ್ಟು ಕೇಳಿದ್ದೀನಿ ಚಿಂತಾಮಣಿ ಕ್ರೀಡಾಂಗಣದ ಬಗ್ಗೆ, ಅಲ್ಲಿ ಆರ್ಥಿಕವಾಗಿ ಸದೃಢವಾಗಿದೆ, ಅಲ್ಲಿ ವರಮಾನ ಬರುವಂಥ ರೀತಿಯಲ್ಲಿ ನಿರ್ಮಾಣ ಆಗಿದೆ ಅಂತಕ್ಕಂಥದ್ದು ಕೇಳಿದ್ದೆ, ನಾನು ನೋಡ್ತೀನಿ ಅಂತ ಹೇಳಿದಕ್ಕೆ ಆಯ್ತು ಬನ್ನಿ ಅಂತ ಹೇಳಿ ಇವತ್ತು ಅವರು ರಜೆ ಇದ್ರು ಕೂಡ, ಇವತ್ತು ಸರ್ಕಾರಿ ರಜೆ ಇದ್ರು ಕೂಡ ಅವರು ನಾನು ಬರ್ತೀನಿ ಅಂತಕ್ಕಂಥ ಮಾತನ್ನ ನಾನು ಅವ್ರಿಗೆ ಈ ಸಂದರ್ಭದಲ್ಲಿ ಅವ್ರಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಯಾಕಂದ್ರೆ ಸಾಮಾನ್ಯವಾಗಿ ಶನಿವಾರ ಭಾನುವಾರ, ನಿನ್ನೆ ನಿನ್ನೆ ಫೋರ್ತ್ ಸ್ಯಾಟರ್ಡೆ, ಇವತ್ತು ರಜೆ, ಎಲ್ಲ ಟೂರ್ ಹೋಗ್ಬೇಕಾಯ್ತು. ಆದ್ರೆ ಅವರು ನಾನು ಬರ್ತೀನಿ ಅಂತ ಹೇಳಿದಾಗ ನನಗೆ ಆಶ್ಚರ್ಯ ಆಯ್ತು. ಇಲ್ಲ ನಾನು ಊರಲ್ಲೇ ಇರ್ತೀನಿ ಬನ್ನಿ ಅಂತ ಹೇಳಿ ಇವತ್ತು ಅವ್ರು ಬಂದಿದ್ದಾರೆ. ಅವರ ಒಂದು ಕಳಕಳಿ, ಕ್ರೀಡೆ ಇಲಾಖೆ ಕ್ರೀಡಾ ಇಲಾಖೆಯಲ್ಲಿ ಒಂದು ಬದಲಾವಣೆ ತರಬೇಕು ಅಂತಕ್ಕಂಥ ಕಳಕಳಿನ ನಾನು ಮೆಚ್ತೇನೆ. ಮತ್ತು ಅದೇ ರೀತಿ ಚಿಂತಾಮಣಿ ಮತ್ತು ಚಿಕ್ಕಬಳ್ಳಾಪುರದ ಕ್ರೀಡಾಂಗಣಗಳಿಗೆ ಹೊಸ ರೂಪ ಕೊಡುವಂಥ ನಿಟ್ಟಿನಲ್ಲಿ ಅವರು ಬೇರೆ ಬೇರೆ ಯಾವ್ಯಾವ ರೀತಿಯಲ್ಲಿ ಅನುದಾನ ಕೊಡಲಿಕ್ಕೆ ಅಥವಾ ಮಾರ್ಗಗಳನ್ನ ನಮಗೆ ತೋರಿಸ್ಕೊಡುವಂಥದ್ದಕ್ಕೆ ಅವರು ತಯಾರಿದ್ದಾರೆ. ಅದರಿಂದ ನಾನು ಅವರಿಗೆ ಚಿಂತಾಮಣಿ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ ಜನತೆ ಪರವಾಗಿ ಅವರಿಗೆ ಧನ್ಯವಾದಗಳು ತಿಳಿಸ್ತಾ ಇದ್ದೇನೆ. ಮತ್ತು ಒಟ್ಟಾರೆಯಾಗಿ ಈ ಏನು ಚಿಂತಾಮಣಿಯ ಸ್ಟೇಡಿಯಂ ಅಲ್ಲಿ ಇರ್ತಕ್ಕಂಥ ಅಂಗಡಿ ಮಾಳಿಗೆಗಳು ಸುಮಾರು ಒಂದೂವರೆ ಒಂದು ಕಾಲು ಕೋಟಿಯಷ್ಟು ಬಾಕಿ ಉಳಿಸ್ಕೊಂಡಿದ್ದಾರೆ. ಬಾಡಿಗೆ ಕೊಡ್ತಾ ಇರ್ತಕ್ಕಂಥದ್ದು ಕೇವಲ ಎರಡು ಸಾವಿರ. ಈ ರೀತಿಯಾಗಿ ಕೆಲವರು ಬೇರೆಯವರಿಗೆ ಬದಲಿ ಕೊಟ್ಟಿರ್ತಕ್ಕಂಥದ್ದು ಇದೆ. ಬದಲಿ ಕೊಟ್ಕೊಂಡಿದ್ರ ಜೊತೆಗೆ ಬಾಕಿ ಇವತ್ತು ಹಣ ಕೊಡ್ದಿರಾ, ಇವತ್ತು ಬಾಡಿಗೆ ಕೊಡ್ದಿರಾ, ಈ ರೀತಿ ಸಾರ್ವಜನಿಕರ ದುಡ್ಡು ಇವತ್ತು ಅವರು ಕೊಡ್ದಿರಾ ಇವತ್ತು ಲೋಪ ಎದುರಿಸ್ತಾ ಇದ್ದಾರೆ. ನಾನು ಅದಕ್ಕೆ ಇವತ್ತು ಬಹಳ ಕಠಿಣವಾಗಿ ಹೇಳಿದ್ದೀನಿ, ಅವ್ರಿಗೆ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಮಾನವೀಯತೆಯ ದೃಷ್ಟಿಯಲ್ಲಿ ನಾವು ಬೀಗ ಹಾಕಿ ಅವರಿಗೆ ಖಾಲಿ ಮಾಡಿಸ್ಬೋದು. ಆದ್ರೆ ಎಲ್ಲ ನಾವು ಹೋಗ್ಲಿ ಏನೋ ವ್ಯಾಪಾರ ಮಾಡಿ ಬದುಕ್ತಾ ಇದ್ದಾರೆ ಅಂದ್ರೆ ಆದ್ರೂ ಕೂಡ ಅವರು ಸಹಕಾರ ಕೊಡ್ತಾ ಇಲ್ಲ. ಇದು ಕಡೆಯದಾಗಿ ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ಅವರು ಬೇಗ ಬಾಕಿ ಅವರು ಇತ್ಯರ್ಥ ಮಾಡ್ಲಿಲ್ಲ ಅಂದ್ರೆ ಆದಷ್ಟು ಬೇಗ ಅದನ್ನ ಮುಚ್ಚಿಸುವಂತದ್ದಾಗತ್ತೆ ಮತ್ತು ಮರು ಹರಾಜು ಮಾಡುವಂತ ಪ್ರಕ್ರಿಯೆನ ಮಾಡ್ತೀವಿ.